ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು TATA Ace Zip ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ನಮಸ್ತೆ. 13, 14 ಮಾಡಲು.
ಫುಡ್ ಟ್ರಕ್ ಏನಿದೆ?
ಫುಡ್ ಟ್ರಕ್ ಅಲ್ಲ ಅದು, ಫ್ಲವರ್ ಡೆಕೋರೇಷನ್ ಗಾಡಿ ಅದು.
Flower decoration.
ಫುಡ್ಡಿಗೆ ಮತ್ತೆ ನಿಮ್ಮ ಫ್ರೂಟ್ಸ್ ವ್ಯಾಪಾರಕ್ಕೆ ಅದಕ್ಕೆಲ್ಲ ಆಗುತ್ತದು.
ಹ್ಞೂ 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 ಹಾಂ ಮಾಡಲ್ ಎಷ್ಟಿತ್ತು?
2013 ಮ್ಯಾನುಫ್ಯಾಕ್ಚರು, 14 ರಿಜಿಸ್ಟ್ರೇಷನ್.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
5-5 ತಿಂಗಳಿದೆ FC insurance.
ಹಾಂ ಹಾಂ
ಥರ್ಡ್ ಓನರ್ ಗಾಡಿ. ಮೊನ್ನೆ ಅದು ಗ್ಯಾರೇಜಲ್ಲಿ, ನಮ್ಮದೇ ಗ್ಯಾರೇಜಲ್ಲಿ
ಹಾಂ ಹಾಂ
ಇಂಜಿನ್ ಕೆಲಸ ಎಲ್ಲ ಮಾಡಿದ್ದಾರೆ ಅದು.
ಇಂಜಿನ್ ಕೆಲಸ ಆಗಿದೆಯಾ?
ಇಂಜಿನ್ ಕೆಲಸ ಎಲ್ಲ ಆಗಿದೆ.
ಹ್ಞೂ.
ಗಾಡಿ ತುಂಬಾ ಕಂಡೀಷನ್ ಇದೆ, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ಎಲ್ಲ 50% ಇದಾವೆ ರೀ, ಚೆನ್ನಾಗಿದೆ.
ಹೌದಾ?
ಸ್ಟೆಪ್ನಿ, ಜಾಕು, ಲಿವರು, ವೀಲ್ ಸ್ಪಾನರ್ ಎಲ್ಲ ಇದೆ.
ಹ್ಞೂ. ಇದು BS3 ತಾನೇ ಗಾಡಿ ಇದು?
ಹೌದು, BS3.
BS3 engine ಎಷ್ಟು ಇತ್ತು?
DI engine, DI engine.
D D ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, ಮೈಲೇಜು ಅದು ಹುಬ್ಳಿಯಿಂದ ತಗೊಂಬಂದಿದ್ರು.
ಹ್ಞೂ.
500 ರೂಪಾಯಿ ಪೆಟ್ರೋಲ್ ಡೀಸೆಲ್ ಅಲ್ಲಿ ಬಂದಿದೆ ಸರ್ ಅದು.
ಅದೇ 20-25 ಕೊಡ್ತದೆ ಇದು.
ಹೌದು ಹೌದು ಹೌದು.
25 ಮಿಸ್ ಅಲ್ಲಿ 22 ಇಲ್ಲ 25 ಬರ್ತದೆ ಜಿಪ್ಪು.
ಹಾಂ, 25 ಅಬೌವ್ ಬರುತ್ತೆ. ಹಾಂ, 25 ಬರುತ್ತೆ ಅದು.
25 ಬರ್ತದೆ.
ಹಾಂ.
ಇದು ಫ್ಲವರ್ ಡೆಕೋರೇಷನ್ ಮತ್ತು ಫುಡ್ ಕ್ಯಾಂಟೀನ್ ಆಗ್ತದಾ?
ಹಾಂ, ಫ್ಲವರ್ ಡೆಕೋರೇಷನ್, ಫುಡ್ ಕ್ಯಾಂಟೀನ್. ನಾಲ್ಕು ಡೋರ್ ಓಪನ್ ಆಗುತ್ತೆ ಅದು.
ಹಾಂ ಹಾಂ ನಾಲ್ಕು ಡೋರ್ ಓಪನ್ ಆಗ್ತದೆ.
ನಾಲ್ಕು ಡೋರ್ ಓಪನ್ ಆಗುತ್ತದು.
ಹ್ಞೂ, ನೀವು ಮಾಡಿರೋದಾ ಏನೋ ತಂದಿರೋದು ಅದು?
ಇಲ್ಲ, ಅದು ಮಾಡಿರೋದು.
ನೀವು ಮಾಡಿರೋದಾ?
ಹಾಂ, ಹೌದು.
ಇದು ಪೇಂಟ್ ಆಗಿದೆ ಅನ್ಸುತ್ತಲ್ಲ ಗಾಡಿ?
ಹೌದೌದು, ರೀಪೇಂಟ್ ಎಲ್ಲ ಆಗಿದೆ. ರೀಪೇಂಟ್, ಸ್ಟಿಕ್ಕರ್ ಎಲ್ಲ ನಾವೇ ಮಾಡಿರೋದು.
ರೀಪೇಂಟ್ ಸ್ಟಿಕ್ಕರ್ ಎಲ್ಲ ಆಗಿದೆ.
ಹಾಂ.
ಲೊಕೇಶನ್ ಎಲ್ಲಿ ಬರ್ತದೆ?
ಶಿವಮೊಗ್ಗ.
ಶಿವಮೊಗ್ಗ ಅಲ್ಲಿ ಲೋಕಲ್ ಅಲ್ಲೇನಾ?
ಹಾಂ, ಲೋಕಲ್ಲೇ, ಬೈಪಾಸಲ್ಲಿ ಗ್ಯಾರೇಜ್ ಇದೆ.
ಹಾಂ ಹಾಂ ಇದಕ್ಕೆ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಗ್ಯಾರೇಜ್ ಹತ್ರ ಸಿಗುತ್ತೆ. ಸರ್, ಅದು 1.40 ಹೇಳ್ತೀವಿ.
ಹಾಂ.
ತೀರಾ ಜಾಸ್ತಿ ಇಲ್ಲ, ಒಂದು 10,000 ರೂಪಾಯಿ ಹೆಚ್ಚು ಕಮ್ಮಿ ಸರ್ ಅದು.
ಒಂದು 10,000 ಚೆಕ್ ಮಾಡ್ತೀರಾ? ಅದಕ್ಕೆ 130 ಕೊಡ್ತೀರಾ ಫೈನಲು?
ಹೌದು. ಹೌದು, 130 ಕೊಡ್ತೀವಿ.
ಇದಕ್ಕೆ ಲೋನ್ ಆಪ್ಷನ್ ಏನು ಸಿಗಲ್ಲ ಅಲ್ಲ?
ಲೋನ್ ಆಪ್ಷನ್, ಲೋನ್ ಕೊಡ್ತಾರೆ.
ಹಾಂ.
ಅದು ಫುಡ್ ಟ್ರಕ್ ಅಲ್ಲ, ಲೋನ್ ಕೊಡ್ತಾರೆ.
ಹಾಂ, ಹೌದಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ, okay, thank you.
Thank you, thank you.